ಈ ಕಾರ್ಯಕ್ರಮ ಇವತ್ತು ಇನ್ನು ಮುಂದೆ ನಮ್ಮ ಕಾರ್ಯಕರ್ತರ ಅಂದ್ರೆ ನಮಗಾಗಿ ದುಡಿದಂತ, ಪಕ್ಷಕ್ಕಾಗಿ ದುಡಿದಂತ, ಹಲವಾರು ಚುನಾವಣೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೇನೆ ಪಕ್ಷವನ್ನ ಸದೃಢವಾಗಿ ನಿಲ್ಲಿಸಲಿಕ್ಕೆ ಕಾರಣೀಭೂತರಾದಂತ ನಿಮ್ಮಗಳ ಚುನಾವಣೆ ಪ್ರಾರಂಭ ಆಗಿದೆ. ಆ ಚುನಾವಣೆಯಲ್ಲಿ ನಮಗ್ ಗೊತ್ತಿಲ್ಲ ಯಾವ ಮೀಸಲಾತಿ ಆಧಾರದ ಮೇಲೆ ಯಾರ್ಯಾರಿಗೆ ಅವಕಾಶ ಸಿಕ್ಕುತ್ತೆ ಸಿಗಲ್ಲ ಅನ್ನೋದು. ಅದಕ್ಕೆ ನಮ್ಮ ತಂಡವನ್ನ ಸಜ್ಜು ಮಾಡಬೇಕು ಅನ್ನೋದಕ್ಕೋಸ್ಕರ ನಾವಿವತ್ತು ಈ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇರ್ತಕ್ಕಂಥದ್ರ ಜೊತೆಗೆ ಪಕ್ಷ ಕೊಟ್ಟಂತ ಕಾರ್ಯಕ್ರಮ. ನಮ್ಮ ಸರ್ಕಾರ ಬಂದು 2 ವರ್ಷ ಆಗಿದೆ. ನಮ್ಮ ಕಾರ್ಯಕ್ರಮಗಳು ಬರೀ ಕಾರ್ಯಕರ್ತರಲ್ಲ, ಶ್ರೀ ಸಾಮಾನ್ಯರ ಬಳಿಗೆ ತೆಗೆದುಕೊಂಡು ಹೋಗತಕ್ಕಂಥ ಕಾರ್ಯಕರ್ತರ ಮುಖಾಂತರ ನಮ್ಮ ಯೋಜನೆ ನಡೀತಾ ಇರೋದ್ರಿಂದ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಅನ್ನುವಂಥ ಘೋಷಣೆಯನ್ನ KPCC ಇಂದ ನಮಗೆ ಕೊಟ್ಟಂತ ಕಾರ್ಯಕ್ರಮ. ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಈ ಒಂದು ಅದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಕಾರ್ಯಕ್ರಮ ನಡೀತು. ನಮ್ಮ ಮಳವಳ್ಳಿಯಲ್ಲಿ ಕೊನೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಕಳೆದ ಸಾಲಿನಲ್ಲಿ ನಮ್ಮ ಪರಿಸ್ಥಿತಿ ಹೇಗಿತ್ತು ಅಂತ ನಿಮಗಿನ್ನ ಜಾಸ್ತಿ ಇನ್ಯಾರಿಗೂ ಗೊತ್ತಿಲ್ಲ. ನಮ್ಮನ್ನ ಡೆಡ್ ಹಾರ್ಸ್ ಅಂತ ಕರೆದವರಿದ್ರು. ಇನ್ನು ಕಾಂಗ್ರೆಸ್ ಬರದೇ ಇಲ್ಲ ಮಂಡ್ಯದಲ್ಲಿ ಅಂದ್ರು. ನಾವು ತಲೆ ಎತ್ಕೊಂಡು ಜಿಲ್ಲೆಯಲ್ಲಿ ತಿರ್ಗಾಡಕ್ಕೆ ಆಯ್ತಿರ್ಲಿಲ್ಲ. ಈಗ ನನಗೆ ಗೊತ್ತಿದ್ದಂಗೆ 8 ವರ್ಷದಿಂದ ಚಲುವರಾಯಸ್ವಾಮಿ ಅವರು ನಮ್ಮ ಪಕ್ಷಕ್ಕೆ ಬಂದ್ರು. ಆವತ್ತಿಂದ ಇವತ್ತಿನ ತನಕ ನಾವೊಂದು ತಂಡವಾಗಿ ಮಂಡ್ಯದಲ್ಲಿ ನಾವು ಮಧ್ಯ ಮಧ್ಯೆ ತಮಾಷೆ ಕಿತ್ತಾಡ್ತೀವಿ, ಅದು ಬೇರೆ ಪ್ರಶ್ನೆ. ಆದ್ರೆ ನಮ್ಮ ಒಗ್ಗಟ್ಟನ್ನ ಇವತ್ತಿನವರೆಗೂ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಒಂದಾಗಿದ್ದೀವಿ. ಮೊನ್ನೆ ಮುಖ್ಯಮಂತ್ರಿಗಳು ಅದನ್ನ ಮಂಡ್ಯ ಸಭೆಯಲ್ಲಿ ಉಲ್ಲೇಖ ಮಾಡಿ ಹೇಳಿದ್ರು. ಇದಕ್ಕೆ ಶಕ್ತಿ ಕೊಟ್ಟವ್ರು ಯಾರು ಅಂತಂದ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ನೀವು. ಬಹಳಷ್ಟು ಸಂದರ್ಭಗಳಲ್ಲಿ ಕೆಲವರು ಇನ್ನೂ ಕಾಂಗ್ರೆಸ್ನ ಹೆಸರಿನಲ್ಲಿ ನಮ್ಮ ಜೊತೆಲಿದ್ದಾರೆ, ಪಕ್ಕದ ಮನೆ ಕಾಂಪೌಂಡಿಂದ ಆಚೆಗೆ ಇಣುಕ್ ನೋಡೋರು ಇದ್ದಾರೆ. ಅವರು ಸದಾಕಾಲ ಏನಪ್ಪಾ ಅಂದ್ರೆ ಇಲ್ಲಿ ಹೊಟ್ಟೆ ತುಂಬ ಉಣ್ಣಕ್ಕಿಕ್ಕಿದ್ರು ಆ ಮನೇಲಿ ಏನೋ ಸಾರಿನ ವಾಸನೆ ಬತ್ತಲ್ಲ, ಅದೇನಿದ್ದು ಅನ್ನೋ ಹತ್ರ ಇಣುಕ್ ನೋಡ್ತಾವ್ರೆ. ಅವ್ರುಗಳಿಂದ ಮನೆಯಲ್ಲಿ ಬಂದ್ಬಿಟ್ಟು ತಾಯಿಗೋ ಹೆಂಡತಿಗೋ ಅಕ್ಕನಿಗೋ ತೀಟೆ ಮಾಡ್ತಾರಲ್ಲ, ಹಂಗೆ ನಮ್ಮ ಮೇಲೆ ಕೆಲವೊಂದು ತೀಟೆ ಮಾಡೋ ಜನರು ಇಲ್ಲಿದ್ದಾರೆ. ನಾನು ಸೂಚ್ಯವಾಗಿ ವಿಚಾರವನ್ನು ಹೇಳ್ತೀನಿ. ಬೆರಳೆಣಿಕೆ ಜನಕ್ಕೋಸ್ಕರ ಈ ಸಮೂಹ ಅಥವಾ ನಿಮ್ಮಿಂದ ಇರ್ತಕ್ಕಂಥ ಆ ಮಹಾಸಮೂಹ ಆ ಕಾಂಗ್ರೆಸ್ನ ಶಕ್ತಿಯನ್ನ ಅಲುಗಾಡ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸುಮ್ಮನೆ ಅಪಪ್ರಚಾರ ತರೋದು, ನಾರಾಯಣ ಸ್ವಾಮಿ ಬಂದ ಬೋದ್ಬಿಟ್ನ, ನಾರಾಯಣ ಸ್ವಾಮಿ ಯಾತಕ್ಕೆ ಹೋಗಿದ್ದಪ್ಪ ತೀಡದ್ನ ಚೆನ್ನಾಗಿ ಅನ್ನೋದು.
ಕಾರ್ಯಕ್ರಮಗಳ ವಿಚಾರದಲ್ಲಿ ಯಾರು ಚರ್ಚೆ ಮಾಡ್ದೇನೆ, ಅಭಿವೃದ್ಧಿ ವಿಚಾರದಲ್ಲಿ ಚರ್ಚೆ ಮಾಡ್ತೇನೆ, ಸರ್ಕಾರದ ಬದ್ಧತೆ ಮತ್ತು ಜವಾಬ್ದಾರಿಯನ್ನ ಅರ್ಥೈಸ್ಕೊಳ್ತೇನೆ, ಜನಮಾನಸದಲ್ಲಿ ವಿಚಾರವನ್ನ ನಾವು ಚರ್ಚೆ ಮಾಡದೆ ಹೋದ್ರೆ ಯಾವ ಮಳವಳ್ಳಿ ಪಟ್ಟಣಕ್ಕೆ ಕುಡಿಯೋ ನೀರಿನ ಯೋಜನೆನ ಹಿಂದಿನ ಸಾಲಿನಲ್ಲಿ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ತಂದುಕೊಟ್ಟಿದ್ದಂತ ಯೋಜನೆನ ಕೆಲಸ ಆಗೋಯ್ತು ಅಂತ ಬಿಲ್ ಕೊಡ್ಸ್ಬಿಟ್ಟಿದ್ರು 71 ಕೋಟಿಯ. ಅದು ಇನ್ನೂ ಪೂರ್ಣನೇ ಆಗಿಲ್ಲ ಇವತ್ತಿಗೂ. ಬಿಡದೇನೆ ಮಿಸ್ಸಿಂಗ್ ಲಿಂಕ್ ಎಲ್ಲ ಈಗ ಮಾಡಿಸ್ತಾ ಇದ್ದೀನಿ. ರೋಡ್ ಇರ್ಲಿ, ಆ ಕಡೆ ಬಾಗೇಪಲ್ಲಿ ರಸ್ತೆ ಇರ್ಲಿ, ಮಾಲಗೂರು ಬಾಗೇಪಲ್ಲಿ ರಸ್ತೆ ಇರ್ಲಿ, ಮುಟ್ನಳ್ಳಿ ರಸ್ತೆ ಇರ್ಲಿ, ಬೆಳಕವಾಡಿ ರಸ್ತೆ ಇರ್ಲಿ, ಪೂರಿಗಾಲಿ ರಸ್ತೆ ಇರ್ಲಿ, ಈಗ ಆದಂತ ನಮ್ಮ ಮತ್ತಿತಾಳೇಶ್ವರ ದೇವಸ್ಥಾನದ ರಸ್ತೆ ಇರ್ಲಿ, ನಾನು ಯಾವ ರಸ್ತೆ ಬಗ್ಗೆ ಮಾತಾಡ್ಬೇಕಾದ್ರೂ ಅಧಿಕೃತ ದಾಖಲಾತಿ ಜೊತೆ ಮಾತಾಡ್ತೀನಿ. ಇದನ್ನೇನ್ ನಾನೇನು ನೆನ್ನೆ ಮಾಡಿದ್ರು ಮತ್ತೊಂದು ನಾಲಾ ಆಧುನೀಕರಣದಲ್ಲಿ ಮಾಧವ ಮಂತ್ರಿ ನಾಲೆ, ನಮ್ಮ ರಾಮಸ್ವಾಮಿ ನಾಲೆ, ಈಗ ಬಂದಿರತಕ್ಕಂತ ಈ ಭಾಗದ ನಮ್ಮ ತುರುಗನೂರು ಬ್ರಾಂಚ್ ಇರ್ಬೋದು, ಹೆಬ್ಬಕವಾಡಿ ಬ್ರಾಂಚ್ ಇರ್ಬೋದು, ಇದರ ಡಿಸ್ಟ್ರಿಬ್ಯೂಟರಿ ನಾಲೆಗಳಿರ್ಬೋದು, ಹೆಬ್ಬಳ್ಳ ಚೆನ್ನಯ್ಯ ನಾಲೆ ಇರ್ಬೋದು, ಇವಿಷ್ಟಕ್ಕೂ ನಾಲಾ ಆಧುನೀಕರಣಕ್ಕೆ ಅನುದಾನವನ್ನು ತಂದಿದ್ದೇವೆ. ನಾನು ಇದನ್ನು ಯಾಕೆ ವಿವರವಾಗಿ ಹೇಳ್ತಾ ಇದ್ದೀನಿ? ಇದಿಷ್ಟೇ ಸಾಲದಂತ ಶಿಕ್ಷಣಕ್ಕೆ ನಾವು ಕೊಟ್ಟಂತ ಕ್ರಾಂತಿ ಏನು? ಹಲಗೂರಲ್ಲಿ ಮೊರಾರ್ಜಿ ಶಾಲೆ, KPS ಶಾಲೆ ಹಲಗೂರು ಪಟ್ಟಣದಲ್ಲಿ, ಕಸ್ತೂರ್ಬಾ ಗಾಂಧಿ ವಸತಿ ಶಾಲೆ DK ಹಳ್ಳಿನಲ್ಲಿ, ಮತ್ತಿನ್ನೊಂದು ನಮ್ಮ ಯತ್ತಂಬಾಡಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಇಲ್ಲಿ ಬಂದ್ರೆ ನಮ್ಮ ವಡ್ರಳ್ಳಿಯಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಸರ್ಗೂರ್ ಹತ್ರ ಇಂದಿರಾ ಗಾಂಧಿ ವಸತಿ ಶಾಲೆ, ಇಲ್ಲಿ ಬಾಚನಹಳ್ಳಿಯಲ್ಲಿ ಮೊದಲೇ ಇತ್ತು ಮೊರಾರ್ಜಿ ವಸತಿ ಶಾಲೆ, ನಮ್ಮ ಚನ್ಬೆಳಕೊಪ್ಪಲ ಹತ್ರ ಇನ್ನೊಂದು ಮೊರಾರ್ಜಿ ವಸತಿ ಶಾಲೆ ಇತ್ತು. ಈಗ ಮತ್ತೊಂದು ನಮ್ಮ ಈ ಭಾಗದ ಏನು ತಳಗವಾದಿಯಿಂದ ಹಿಡಿದು ನಮ್ಮ ಚಿಕ್ಕಮುಲ್ಗೂಡು ತನಕ ಇರೋ ಪ್ರದೇಶದಲ್ಲಿ ಎಲ್ಲಾದ್ರೂ ಒಂದು ಜಾಗ ಸರ್ಕಾರಿ ಜಾಗ ಸಿಕ್ಕಿದ್ರೆ ಆ ಜಾಗನ ಗುರುತಿಸ್ಕೊಡ್ತೀನಿ. ಆದ್ರೆ ಅಲ್ಲೊಂದು ಮೊರಾರ್ಜಿ ಶಾಲೆ ಮಂಜೂರು ಮಾಡಿಸಿದ್ದೆ. ಹಿಂದುಳಿದ ವರ್ಗದ ಹಾಸ್ಟೆಲ್ಗಳನ್ನ 4 ತಂದೆ. SC ST ಹಾಸ್ಟೆಲ್ಗಳಿಗೆ ನಿವೇಶನದ ಕೊರತೆ ನಿವಾರಣೆ ಮಾಡಿ ಅದಕ್ಕೂ ಕೂಡ ಇವತ್ತು ಜವಾಬ್ದಾರಿ ಕೊಟ್ಟಿದ್ದೇನೆ. ನನ್ನ ಮನೆಯಿಂದಲ್ಲ ತರ್ತಾರೆ. ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತದಲ್ಲಿರೋದ್ರಿಂದ, ನೀವೆಲ್ಲ ನನಗೆ ಶಕ್ತಿ ಕೊಟ್ಟದ್ರಿಂದ, ಅಭಿವೃದ್ಧಿ ಅಂದ್ರೆ ಏನು ಅನ್ನೋದನ್ನ ನನ್ನ ಜವಾಬ್ದಾರಿಯಿಂದ ತೋರಿಸೋದ್ರ ಜೊತೆಗೆ ಶಿಕ್ಷಣದಲ್ಲಿ ಇವತ್ತು ಮಳವಳ್ಳಿಯನ್ನ ನಮ್ಮ ಮುಖಂಡರೆಲ್ರಿಗೂ ಬೇಕಾದ್ರೆ ಹೊಟ್ಟೆ ಕಿಚ್ಚು ಬಂದ್ರು ಚಿಂತೆ ಇಲ್ಲ. ಮೊದಲೇ ಪ್ರಾರಂಭ ಮಾಡಿದೆ ನಾನು ಈ ಬಾರಿ ಗೆದ್ದ ನಂತರ ಪ್ರತಿಯೊಂದು ಸರ್ಕಾರಿ ಶಾಲೆಯನ್ನ ಡಿಜಿಟಲ್ ಟಚ್ಗೆ, ಅಂದ್ರೆ ಇವತ್ತು ಕಂಪ್ಯೂಟರೀಕೃತ ಶಿಕ್ಷಣಕ್ಕೆ ಪ್ರತಿ ಸರ್ಕಾರಿ ಶಾಲೆಯನ್ನ ಸಜ್ಜುಗೊಳಿಸಿದ್ದೇನೆ. ಇನ್ನು 2ರಿಂದ 3 ತಿಂಗಳಲ್ಲಿ karnataka ರಾಜ್ಯದಲ್ಲಿ ಯಾವ ವಿಧಾನಸಭಾ ಕ್ಷೇತ್ರನೂ ಈ ರೀತಿ ಸರ್ಕಾರಿ ಶಾಲೆ ಒಂದು ಡಿಜಿಟಲ್ ಟಚ್ ಅಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಏನು ಖಾಸಗಿ ಶಿಕ್ಷಣದಲ್ಲಿ ಏನು ಉನ್ನತ ಶಿಕ್ಷಣ ವ್ಯವಸ್ಥೆ ಇದೆ, ಅದಕ್ಕಿಂತ ಉತ್ತಮವಾದಾಗಿ ನಾನು ಸರ್ಕಾರಿ ಶಾಲೆಯಲ್ಲಿ ಮಾಡಿಕೊಡೋದಕ್ಕೆ ಎಲ್ಲ ರೀತಿ ಸಜ್ಜನ್ನು ಮಾಡಿದೆ. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನಗೆ ಇವತ್ತು ಮಂತ್ರಿ ಸ್ಥಾನ ಕೊಡದೆ ಇದ್ರು ತಾತ್ಕಾಲಿಕ ಪರಿಹಾರ ಅಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೊಟ್ಟರು. ಅಲ್ಲಿಂದ ಯಾರ್ಯಾರು ದಾನಿಗಳಿದ್ದಾರೆ ಅವ್ರನ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಮೊದಲು ಮಳವಳ್ಳಿ, ಆಮೇಲೆ ಮಂಡ್ಯ. ಯಾಕಂದ್ರೆ ನಾನು ನಮ್ಮನೆ ಮೊದಲು ಕಟ್ಕೊಳ್ಳೋ, ಆಮೇಲೆ ಅಣ್ಣ ತಮ್ಮದ್ರ ಮನೆ ನೋಡೋ. ಆಯ್ತು, ಈಗ ನೀವು ಕೃಷಿ ಇಲಾಖೆಯಿಂದ ನಮ್ಗೆ ಎಲ್ನೆಲ್ಲ ಮಾಡ್ಕೊಡಿ, ಆಮೇಲೆ ನಾವು ಮಾಡ್ಕೊಡೋ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ನಮ್ಮ ಮುಖಂಡರು ಕಾರ್ಯಕರ್ತರು ತೀಟೆ ಮಾಡಕ್ ಎದುರಾಳಿ ಕೂತಿದ್ದಾಗ ಮಾತಾಡಕ್ ಬಿಟ್ಬಿಟ್ಟು ನೀವು ಮೌನ ವಹಿಸಿದ್ರೆ ನಾವ್ ಎಷ್ಟು ಗೆದ್ದಿರ್ತಾನೆ, ಏನ್ ಪ್ರಯೋಜನ? ಯಾರಿಗರ್ಥದ್ದು? ಮತದಾರರಿಗೆ ಎಲ್ಲ ಅರ್ಥ ಆಯ್ತದೆ. ನಾವಿಲ್ಲಿ ಕುಳಿತುಕೊಂಡು ಸುಮ್ಮನೆ ಭಾಷಣಕ್ಕೋಸ್ಕರ ನಾವಾಗಬಾರ್ದು. ದುಡ್ದಂತ ವಿಚಾರವನ್ನ ಮನೆ ಮಂದಿಗೆ ಗೊತ್ತಿಲ್ಲ ಅಂದ್ರೆ ಇನ್ನು ಸಾರ್ವಜನಿಕ ವಲಯಕ್ಕೆ ಅದು ಎಲ್ಲಿಂದ ಹೋಗ್ಲಿಕ್ಕೆ ಸಾಧ್ಯ? ಇದಕ್ಕೋಸ್ಕರ ನಾನು ಪ್ರಾಸ್ತಾವಿಕ ಭಾಷಣದಲ್ಲಿ ನಾನೇ ಮೊದಲು ಮಾತಾಡ್ತೀನಿ. ಮೊದಲು ನಮ್ಮ ಕಾರ್ಯಕರ್ತರಿಗೆ ಇದು ಅರ್ಥ ಆಗ್ಬೇಕು. ಇದರ ಜೊತೆ ಜೊತೆನಲ್ಲಿ ಇಡೀ ಬಿಜಿಪುರ ಹೋಬಳಿ ಎಲ್ಲ ಕೆರೆಗಳಿಗೂ ಡೈರೆಕ್ಟ್ ಪೈಪ್ಲೈನ್, 365 ದಿವಸ ನೀರು, ಮೀನುಗಾರಿಕೆಗೆ ಅವಕಾಶ, ಸದಾ ಅಂತರ್ಜಲ ಇರ್ತಕ್ಕಂಥದ್ದು, ಅತ್ಯಂತ ತಂಪು ಪ್ರದೇಶ ಭವಿಷ್ಯತ್ನಲ್ಲಿ ಯಾವ್ದಾದ್ರು ಇದ್ರೆ ಮಂಡ್ಯದಲ್ಲಿ ಅದು ಬಿಜಿಪುರ ಹೋಬಳಿ ಆಗ್ತದೆ. ಇದನ್ನ ನಾನು ನಾಟಕೀಯವಾಗಿ ನಾಳೆ ಮಾಡ್ತೀನಿ ಅಂತ ಹೇಳ್ತಿಲ್ಲ, ಮಾಡ್ಬಿಟ್ಟು ಇವತ್ತು ಬಿಜಿಪುರ ಹೋಬಳಿ ಅವರು ಇರೋರು ಎಷ್ಟು ಜನ ಇದ್ದಾರೆ ಕೈ ಎತ್ತಿ ಒಂಚೂರು. ಕೆರೆಗಳಿಗೆ ನೀರು ಬರ್ತಿರೋದು ನಿಜ ಸುಳ್ಳ? ಇದು ಮಾತಾಡಕ್ಕೇನ? ಈಗ ರೈತರ ಸಂಘಗಳನ್ನ ಮಾಡಿದೀವಿ. ಈಗ 1000 ಎಕರೆಗೆ ಒಂದ್ ಸಂಘ. ನಿಮ್ಮನ್ನೆಲ್ಲ ಕೈ ಮುಗಿದು ನಾನು ಕೇಳ್ತಿರೋದೇನು, ದಯಮಾಡಿ ಮನೆ ಮನೆಗೆ ಹೋಗಿ, ಮನೆ ಮನೆಗೆ ಹೋಗಿ ಆ ರೈತರನ್ನ ಮನದಟ್ಟು ಮಾಡಿ. ಅದ್ಯಾರೋ ತಲೆ ಇಲ್ದೇ ಇರ್ತಕ್ಕಂಥ, ತಳ ಬುಡ ಇಲ್ದೇ ಇರ್ತಕ್ಕಂಥ ಮಾಜಿ ಶಾಸಕ ಒಬ್ಬ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ನಾನು ಯಾರೋ ಅವ್ರ ಜಮೀನುಗಳನ್ನ.